ಪಾಪ ಗಿರ್ಜಾಗ ಮದ್ದು ಬರು ಹಾಲು ಕುಡಿಸಿ ತಿರ್ಕಪ್ಪನ ಹತ್ರ ಅಕಿನ್ನ ಮಲಗಿಸಿ ಅಕ್ಕಿ ಬಗ್ಗೆ ಅಪಪ್ರಚಾರ ಮಾಡಿ ತಿರ್ಕಪ್ಪನ ಕೂಟ ಗಿರ್ಜಾವನ ಮದ್ವಿ ಮಾಡಿ ಗಿರಿಜಾನ ಈ ಮನೆಯಿಂದ ಸಾಗ್ ಹಾಕುದ ಇವರಿಬ್ಬರದು ಕುತಂತ್ರ. ಗಿರಿಜಾನ ತಿರ್ಕಪ್ಪನ ಕೂಟ ಮದ್ವಿ ಮಾಡಿಸೋದೇನೋ ಒಳ್ಳೆ ವಿಚಾರನ ಐತಿ, ಆದ್ರ ಅಕಿ ಮಾನ ಮರ್ಯಾದಿ ಪಣಕ್ಕಿಟ್ಟ ತಿರ್ಕಪ್ಪನ ಕೂಡ ಮದ್ವಿ ಮಾಡಿಸ್ಬೇಕನ್ನೋದು ದೊಡ್ಡ ತಪ್ಪ. ಮಂದಾಕಿನಿ ತಿರ್ಕಪ್ಪನ ಸಮೀಪ ಮಲ್ಕೊಂಡಾಳ. ಆದ್ರ ಈಗರ ಆಕಿದು ಹೊಸದಾಗಿ ಮದುವೆ ಆಗೈತಿ. ಈ ವಿಷಯ ಏನಾದ್ರೂ ವೀರನಗೌಡನ ಕಿವಿ ಬಿದ್ರ ಸುಳ್ಳ ಮಂದಾಕಿನಿ ಜೀವನ ಹಾಳಾಕತಿ. ಇವ್ರು ಮಾಡಿದ ತಪ್ಪಿಗೆ ಇದ ಸರಿಯಾದ ಶಿಕ್ಷೆ ಅನಿಸ್ತತಿ. ಆದ್ರ ಒಂದ್ ಹೆಣ್ಣಿಗೆ ಒಮ್ಮೆ ಮರ್ಯಾದೆ ಹೋತಂದ್ರ ಜೀವನ ಪರ್ಯಂತ ಹೊಳ್ಳಿ ಬರುವುದಿಲ್ಲ. ಇವ್ರು ಮಾಡಿದ ತಪ್ಪನ್ನ ನಾವು ಮಾಡಿದ್ರ ಇವ್ರಿಗೆ ನಮಗೂ ಯಾವ ವ್ಯತ್ಯಾಸನೂ ಇರುವುದಿಲ್ಲ. ಅಬ್ಬ, ಹಂಗೂ ಹಿಂಗೂ ಮಾಡಿ ನಾನ್ ಅನ್ಕೊಂಡಿದ್ದ ಕೆಲಸ ಮುಗಿಸೇ ಬಿಟ್ಟೆ. ಅಂದಂಗ ಗಿರಿಜಾ ಇನ್ನೂ ಎಚ್ಚರದಾಳ. ಈ ತಿರ್ಕಪ್ಪನಂತಲೇ ಮಕ್ಕೊಂಡವ್ರು ಯಾರು? ಗಿರ್ಜಾನ್ ಕೋಣೆಯಿಂದನ ಬರಾಕುಂತೇನಿ. ಹೌದು, ಗಿರ್ಜಾಗ ಇನ್ನೂ ಪ್ರಜ್ಞೆ ತಪ್ಪಿಲ್ಲ. ಅಂದಮೇಲೆ ಈಕಿ ಯಾರು? ಆ, ಮಂದಾಕಿನಿ ಅಂದ್ರ ಗಿರ್ಜಾ ಕೊಡೋ ಹಾಲು ಈಕಿ ಕುಡ್ದಿದ್ದ ಖರೇನ ಐತಿ. ಅಯ್ಯಯ್ಯೋ, ಈ ಹುಡುಗಿ ಏನಾರ ಮಾಡಂದ್ರ ಏನಾರ ಮಾಡಿರ್ತಾಳ. ಅಲ್ಲ, ಆ ಗಿರ್ಜಾ ಈಗ ಪ್ರಜ್ಞೆ ತಪ್ಪಿದ್ಲಂದ್ರ ಆಕಿನ ಎಳ್ಕೊಂಡು ಬಂದು ಈ ತಿರ್ಕಪ್ಪನಂತೇಳಿ ಮಲಗಿಸ್ಬೇಕ. ನಾನು ವಯಸ್ಸಾದಕಿ, ಸಗತಿ ಗೆಟ್ಟಕಿ, ಏನು ಅಂತ ಮಾಡ್ಲಿ? ಆ ಈ ಹುಡುಗಿ ಬರೇ ಎಂತದ ಅಡ್ತಾರ್ ಲೆಕ್ಕನ. ಎಲ್ಲ ಮುದಿಗಳ್ಳಿ ಮಗಳನ್ನ ನೋಡಿ ಕಳ್ಳು ಚುರ್ರ ಅಂದಿರ್ಬೇಕ. ಅಲ್ಲ, ಈ ಮಂದಾಕಿನಿ ಏನ್ ಮಾಡ್ಬೇಕಂತ ಮಾಡ್ಯಾಳ? ಆ ಹೊಸ್ದಾಗಿ ಲಗ್ನ ಆದಾಕಿ ಹಿಂಗ ಈ ತಿರ್ಕಪ್ಪನ ಬಾಜುಕ ಮಕ್ಕೊಂಡಿದ್ ನೋಡಿದ್ರ ಯಾರ ಅಯ್ಯಯ್ಯೋ ಬೇಡ ಯವ್ವ, ಈಕಿ ಪರಿಸ್ಥಿತಿ ಏನಾಕತ್ತಂತ ಮಾಡಿದಿ. ತಡಿ, ಹೆಂಗಾರ ಮಾಡಿ ಈಕಿನ ಕೈ ಹಿಡ್ಕೊಂಡು ದರ ದರ ಎಳ್ಕೊಂಡು ಈಕಿ ಕೋಲ್ಯಾಗ ಒಯ್ದು ಒಗಿತೀನಿ. ನೋಡಾಕ ತೆಳ್ಳಗಿದ್ರು ಯಾ ನಮನಿ ವಜ್ಜದಾಳ ಈಕಿ. ಒಟ್ಟ ನಾ ಮಾಡು ಕೆಲಸದಾಗ ಏನಾರ ಒಟ್ಟ ಆಸ್ರಾಕಳ ಅನ್ಕೊಂಡಿರ್ತೇನಿ. ಈಕೆ ಮತ್ತೊಂದ್ ಏನಾರ ಗಂಡಾಂತರ ಇಟ್ಟ ಬಿಟ್ಟಿರ್ತಾಳ. ಅವರಪ್ಪ ನಂಗ ಹೊಡಬಂದ್ರಿ ಇದ್ದಂಗ ಅದಾಳ. ಆತ್ ಬಿಡು, ನನ್ನ ಕಸುವು ಈಕಿನ ಒಯ್ದು ಕೋಲಿ ಮುಟ್ಸೋದ್ರಾಗ ಓಟು ಮುಗದ ಹೊಕ್ಕತಿ. ಇಷ್ಟರ ಮ್ಯಾಗ ಆ ಗಿರ್ಜಾವನ್ನ ಹೊತ್ಕೊಂಡು ಬಂದು ತಿರ್ಕಪ್ಪನ ಬಾಜು ಹೆಂಗ ಮಲಗಿಸ್ಲಿ? ಎಲ್ಲ ಮುದಿ ಮೂಳಿ, ನಿನ್ನ ಮಗಳದಾದ್ರ ಮಾನ ಮರ್ಯಾದಿ, ಇತ್ಲಾನಾರ್ದ ಮಾನಿಲ್ಲ ಮರ್ಯಾದಿಲ್ಲ. ಹ್ಮ್, ನಿನಗ ಮಾಡ್ತೇನೆ ಇವತ್ತ ಬರಬ್ಬರಿ. ಎಷ್ಟು ದಿನ ನನ್ನ ಗಂಡ ಮಕ್ಕಳನ್ನ ಆಡಿಸಿಯಲ್ಲ, ಹ್ಮ್ ಇವತ್ತ ನಾನಿನ್ನ ಬೆಳತನಕನು ಆಡಿಸ್ತೇನೆ.
ಯವ್ವ, ಈಕಿನ ಅಲ್ಲಿಂದ ಎಳ್ಕೊಂಡ್ ಬರೋ ಮಟ ದಮ್ಮ ಹತ್ತೈತ್ ನನಗ. ಬಾ ಬಾ ಮುದುವಿ, ನಿನ್ನ ದಾರಿನ ಕಾಯಕತ್ತಿದ್ಯಾ? ನೀನ ನಿನಗ್ ಬಂದಂಗ ಆಡ, ನಾನು ನನಗ್ ಬಂದಂಗ ಆಡ್ತೇನಿ. ನೋಡೀಗ ಮಜಾನ. ಆತ ಯವ್ವ, ಇನ್ನೊಂದ್ ಈಟ ಎಳ್ಕೊಂಡ್ ಬಂದು ಈ ತಿರ್ಕಪ್ಪನ ಬಾಜುಕ ಮಲಗಿಸಿದ್ನಿ ಅಂದ್ರ ಮುಗೀತ್ ನೋಡ್ವ. ಯವ್ವ, ನನಗಿವತ್ತ ಹುಟ್ಟಿದ್ದು ಬೆಳೆದಿದ್ದು ಎಲ್ಲಾನು ಧ್ಯಾಸ ಆತ. ಆ, ತಿರ್ಕಪ್ಪನ ಬಾಜು ಯಾರಿವ್ರ? ಆ, ಮಂದಾಕಿನಿ ಈಗರ ಈಕಿನ ಎಳ್ಕೊಂಡು ಹೋಗಿ ಕೋಲ್ಯಾಗ ಮಲಗಿಸ್ ಬಂದಿದ್ನಿ. ಅಲ್ಲ, ಇಲ್ಲಿಗೆ ಹೆಂಗ್ ಬಂದ್ಲ? ನಿದ್ದ ಕಣ್ಣಾಗ ನಡ್ಕೊಂತ ಬಂದ್ಲ ಏನ? ಹಾಳಾದಾಕಿ ಎಷ್ಟು ನಂದು ಇವತ್ತ ಜನ್ಮ ತಿನ್ನ ಕುಂತಾಳ. ಗಿರ್ಜಾನ ಆಮೇಲೆ ಅತ್ತಾಗ ಎಳ್ಕೊಂಡ್ರಾತ. ಮೊದ್ಲಿಕಿನ ಎಳ್ಕೊಂಡು ಹೋಗಿ ಆಕಿ ಕೋಲ್ಯಾಗ ಹಾಕಿ ಬರ್ತಾನೆ. ಯವ್ವನ ಬಲ್ಲೆ, ಮುಂಜಾನೆ ಎದ್ದ ಯಾರ ಮಕ ನೋಡಿದ್ನೆ ಯವ್ವ? ಕತ್ತಿ ದುಡಿಮೆ ಆಗ ಕುಂತತಿ. ಈ ಬಂದಾಕಿನಿ ಏನಾರ ನನಗ ಸಹಾಯ ಆಗ್ತಾಳಂದ್ರ ಈಕಿ ಇನ್ನೊಟ್ಟ ತ್ರಾಸ ಕೊಡಾಕ ಕುಂತಾಳ. ಲೇ ಮಂದಾಕಿನಿ, ನನ್ನ ಹೊಟ್ಯಾಗ ಹುಟ್ಟಿದ್ದಿಲ್ಲ ಅಂದ್ರ ಇವತ್ತ ನಿನ್ನ ಹುಟ್ಲಿಲ್ಲ ಅಂತ ಅನಿಸಿ ಬಿಡ್ತಿದ್ದೆ ನೋಡ. ಏನ್ ಮಾಡ್ಲಿ, ಹೊಡೆದ ಕಳ್ಳು ಎಳೀತೈತಿ. ಬಾ ದಿನ ಆಗಿತ್ತ ಇಂಥ ಆಟ ಆಡಿ. ಇವತ್ತ ಮುಂಜಾನೆದ್ದು ನಾನು ಯಾರ ಮಕ ನೋಡೇನಿ ಏನ, ಇಷ್ಟು ಚಂದ ರಾತ್ರಿ ಆಟ ಸಿಕ್ಕೇತಿ. ಗಿರ್ಜಾ, ನಿನ್ನ ಮಾನ ಮರ್ಯಾದೆಗೆ ಧಕ್ಕೆ ಆಗಾಕ ನಾನು ಯಾವತ್ತೂ ಬಿಡೋದಿಲ್ಲ. ಅಯ್ಯಯ್ಯೋ, ಬಗ್ಗಿ ನಿಂತು ನಿಂತು ನನ್ನ ಸೊಂಟನ ಹೋತ. ಆತಿನ್ನ ಇಷ್ಟತನ ತಡ್ಕೊಂಡೇನೆ. ಈ ಗಿರ್ಜವನೊಬ್ಬಿಕಿನ ಎಳೆದು ತಿರ್ಕಪ್ಪನ ಬಾಜುಕ ಮಲಗಿಸಿ ಹೋಗಿ ಕೋಲ್ಯಾಗ ಆರಾಮ್ ಮಕ್ಕೋತಾನಿ. ಹೆಂಗು ಇವ್ರಿಬ್ರಿಗೆ ಮುಂಜಾನೆ ಮಠ ಎತ್ತರ ಆಗೋದಿಲ್ಲ. ಆ, ಗಿರ್ಜವನ್ನ ಎಳ್ಕೊಂಡು ಬಂದೆ ಇಲ್ಲೇ ಮಲಗಿಸಿದ್ನಲ್ಲ. ಅಯ್ಯಯ್ಯೋ, ಎಲ್ಲಿ ಹೋದ್ಲಕ್ಕಿ? ಚಂದಗೆ ಹಾಲು ಕುಡ್ದಿದ್ಲ ಏನಿಲ್ಲ. ಅರ್ಧ ರಾತ್ರಿ ಏನಾರ ಎಚ್ಚರಾಗಿ ಎಲ್ಲಿ ಹೋದ್ಲ ಏನ? ಪಾಪ ಈ ಮುದುವಿ ನೋಡಿದ್ರ ನನಗಂತ್ರು ಪಾಪ ಅನ್ಸಾಕುಂತೈತಿ. ಪಾಪ ಗಿರ್ಜವನ್ನ ಆಕಿ ಕೋಲ್ಯಾಗಿಂದನ ಎಳ್ಕೊಂಡು ಬಂದು ದಮ್ ಹತ್ತಿಸ್ಕೊಂಡು ಹೊಳ್ಳಿ ದಮ್ ಆರಿಸ್ಕೊಂಡಿದ್ಲು. ನಾನಾರ ಏನ್ ಮಾಡ್ಲಿ, ಗಿರ್ಜವನ್ನ ಹೊಳ್ಳಿ ಕರ್ಕೊಂಡು ಆಕಿ ಕೋಲ್ಯಾಗ ಮಲಗಿಸಿ ಬಂದನಿ. ಈಗೇನ್ ಮಾಡ್ತಾಳ ನೋಡೋನು. ಛೇ, ಇಷ್ಟೊತ್ತನ ಮಾಡಿದ್ದೆಲ್ಲ ಹೊಳ್ಯಾಗ ಹುಂಚಿ ಹಣ್ಣ ತೊಳ್ದಂಗಾತ. ನನಗನಸ್ತೈತಿ ಗಿರ್ಜವ್ವ ಎಚ್ಚರಾಗಿ ಆಕಿ ಕೋಲ್ಯಾಗ ಹೋಗಿ ಮಕ್ಕೊಂಡಿರ್ಬೇಕ. ಹೋಗಿ ಎಳ್ಕೊಂಡ ಬರ್ತೇನಿ. ನೀನ ಗಿರ್ಜಾನ್ ಕರ್ಕೊಂಡ್ ಬಾ, ನಾನು ಮಂದಾಕಿ ನೀನ್ ಕರ್ಕೊಂಡ್ ಬರ್ತೇನಿ.
ರಾತ್ರಿ ಸುಡಾವು ಒಂದು ಮೂರು ರೊಟ್ಟಿ ತಿಂದಿದ್ನಿ, ಕರಿಗೆ ಹೋದು ಬಿಡು. ಈಕಿನ ತಿರ್ಕಪ್ಪನ ಬಾಜುಕ ಮಲಗಿಸಿ ಅಡಿಗೆ ಮನ್ಯಾಗ ನೋಡ್ತೀನಿ. ಒಟ್ಟು ಅನ್ನ ಹಾಲು ಇದ್ರ ಉಂಡ ಮಕ್ಕೊಂತಾನಿ. ಛೇ, ಈ ತಿರ್ಕಪ್ಪ ಎಷ್ಟು ಅಗಲ ಮಕ್ಕೊಂಡ ನೋಡು. ಗಿರ್ಜವನ್ನ ಎಳ್ಕೊಂಡು ಬರಾಕ ಹಾದಿಲ್ಲ. ಮಂದಾಕಿನಿನ ಈಗರ ಅಕ್ಕಿ ಕೋಲ್ಯಾಗ ಮಲಗಿಸಿ ಬಂದಿದ್ನಿ, ಮತ್ತೆ ಹೆಂಗ ಬಂದ್ಲಿಕ್ಕಿ? ಹೆಂಗ ಬರ್ತಾಳ? ಮಂದಾಕಿನಿನ ಎಳ್ಕೊಂಡು ಬಂದು ಮಲಗಿಸಿದ್ದಿಲ್ಲ ನಾನ. ಅಯ್ಯಯ್ಯೋ, ಈಕಿ ಸಂಬಂಧ ಇಷ್ಟು ಬಡದಾಡಿ ಈಕಿ ಜೀವನಕ್ಕ ಒಂದ್ ಆಧಾರ ಮಾಡ್ಬೇಕಂತ ನಾನು ಗುದ್ದಾಡ ಕುಂತ್ರ ಈಕಿ ತಣ್ಣಗ ಬಿದ್ಕೊಳ್ಳೋದ್ ಬಿಟ್ಟು ಎದ್ದೆದ್ದ ಇಲ್ಲಿ ಬಂದ ಮಕ್ಕೊಳ ಕುಂತಾಳಲ್ಲ ಯವ್ವ. ಲೇ ಮಂದಾಕಿನಿ, ಏಳ ಮೇಲೆ ನಡಿ ಒಳಗ್ ಮಕ್ಕೋ. ಯವ್ವನವಲ್ಲೇ ನಡ ಬಗ್ಗೆ ಹೋತನಂದ ನೆಟ್ಟಗ ಎದ್ದು ನಿಂದ್ರಾಕ್ ಬರವಲ್ದ. ಮುಂಜಾನೆ ಮಠ ಅಂದ್ರ ನಿನ್ನ ನಡ ಉಳ್ಕೊಂಡ್ರ ಅಲ್ಲ. ಯವ್ವ, ಈ ಮಗಳು ಯಾಕರ ಹುಡ್ತಾನ? ಇದ್ರ ಕಾಲಾಗ ಏನೆಲ್ಲ ಅನುಭವಿಸ್ಬೇಕು ಅದನ್ನ ಅನುಭವಿಸ್ಬಿಟ್ಟು ನೋಡು. ಆಗಸಿ ಬಾಗಸಿ ಇದೊಂದು ಹೆಣ್ಣು ಹಡದು ಯವ್ವ ನನ್ನ ಜನ್ಮ ಸಾಕು ಬೇಕಾತ್ ನೋಡು. ಗಿರ್ಜವ್ವ ಮತ್ತೆ ಎದ್ದು ಕೋಲ್ಯಾಗ ಹೋಗ್ಯಾಳ. ಆತ್ ಬಿಡು, ನನ್ನ ಕತಿ ಮುಗೀತ. ನಾನು ಇಲ್ಲಿ ಏನ್ ಮಾಡಾತೀನಿ? ನನಗ್ಯಾಕ ಹಿಂಗ ಒಂದು ನಮೂನಿ ಆಗಾಕ ಕುಂತೈತಿ? ವೀಕ್ಷಕರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ವೀಕ್ಷಕರು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಪ್ಲೀಸ್ ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾವು ಕಾಯ್ತಿರ್ತೇವೆ ಸ್ನೇಹಿತರೆ. ವೀಕ್ಷಕರ, ಬಹಳಷ್ಟು ಜನ ನನ್ನ ಆರೋಗ್ಯದ ಬಗ್ಗೆ ವಿಚಾರ ಮಾಡಿ ನೀವು ಬೇಗ ಗುಣಮುಖರಾಗ್ರಿ ಅಂತ ಎಷ್ಟೊಂದು ಜನ ನನ್ನ ಕಮೆಂಟ್ ಕಳ್ಸಿರಿ.
ಆ, ನಿಮ್ಮ ಕಮೆಂಟ್ ಓದ್ತಾ ಇದ್ರೆ ನನಗಂತೂ ತುಂಬಾ ಖುಷಿಯಾಗಿ, ಜೊತೆಗೆ ನನ್ನ ಆರೋಗ್ಯ ಕೂಡ ಸರಿಯಾಗಿದೆ ಸ್ನೇಹಿತರೆ. ಮೈಸೂರಿಂದ ನಮ್ಮ ಪಾರು ಸುರೇಶ್ ಅವರು ಕಮೆಂಟ್ ಮಾಡ್ಯಾರ, ಲಕ್ಷ್ಮಕ್ಕ ನಿಮ್ಮ ಆರೋಗ್ಯ ಈಗ ಹೆಂಗೈತಿ? ಆದಷ್ಟು ಬೇಗ ಗುಣಮುಖರಾಗ್ರಿ. ಲಕ್ಷ್ಮಕ್ಕ, ದಸರಾಕ ಮೈಸೂರಿಗೆ ಬಂದ್ರೆ ನಮ್ಮನೆಗೆ ತಪ್ಪದೆ ಬಂದು ಹೋಗ್ರಿ ಅಂತ ಕಮೆಂಟ್ ಮಾಡಿರಿ. ಪಾರು ಸುರೇಶ್ ಅವರೇ, ಮೊದಲೇದಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನನ್ನ ಆರೋಗ್ಯದ ಬಗ್ಗೆ ಇಷ್ಟು ಕಾಳಜಿ ವಹಿಸಿ ಆ, ನನಗೆ ಕಮೆಂಟ್ ಮಾಡಿರಿ. ಜೊತೆಗೆ ನಿಮ್ಮ ಮನೆಗೂ ಕೂಡ ನನ್ನ ಕರೆದಿರಿ. ಖಂಡಿತ ಪಾರು ಸುರೇಶ್ ಅವರೇ, ಇಷ್ಟೊಂದು ಪ್ರೀತಿ ಅಭಿಮಾನದಿಂದ ನನ್ನನ್ನು ನಿಮ್ಮ ಮನೆಗೆ ಕರೆದಿದ್ದೀರಾ. ನಾನೇನಾದರೂ ಮೈಸೂರಿಗೆ ಬಂದ್ರೆ ಖಂಡಿತ ನಿಮ್ಮನ್ನೆಲ್ಲರನ್ನೂ ಭೇಟಿಯಾಗಿ ಬರ್ತೀನಿ. ಕಮೆಂಟ್ ಮಾಡಿದಂತ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆ ತಿಳಿಸ್ತೇನೆ ರೀ ಸ್ನೇಹಿತರೆ.